ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೋಜ ನಾನು ರೋಹಿಣಿನ ನೋಡೋಕ್ಕೂ ಹೋಗಲ್ಲ, ಮಾತಾಡ್ಸೋಕ್ಕೂ ಹೋಗಲ್ಲ, ಅವಳನ್ನ ಕರ್ಕೊಂಡು ಬರೋಕ್ಕಂತೂ ಹೋಗೋದೇ ಇಲ್ಲ. ಅಮ್ಮ ಮಾಡಿದ್ದೇ ಸರಿ, ಅವರು ಅವಳಿಗೆ ಪನಿಷ್ಮೆಂಟ್ ಕೊಡ್ತಿದ್ದಾರೆ. ನಾನು ಇಲ್ಲಿದ್ದರೆ ನಿಮಗೆ ಸಮಸ್ಯೆ ಆಗ್ತದೆ ಅನ್ನೋದಾದರೆ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾನೆ. ಹಾಗನ್ನೋವಾಗ ರಂಗನಾಥ್ ಅವರು ತುಂಬ ಯೋಚನೆ ಮಾಡ್ತಿರ್ತಾರೆ. ಅಪ್ಪ ನೀನೇನು ಯೋಚನೆ ಮಾಡಬೇಡ ಅಪ್ಪ, ಸಕ್ಕರೆನೂ ಅಷ್ಟೇ ಇವನು ಅಷ್ಟೇ, ಇವರಿಬ್ಬರು ನಮ್ಮ ಮಾತನ್ನ ಯಾವಾಗ ಕೇಳಿದ್ದಾರೆ? ಮನೆಯಲ್ಲಿ ಏನೋ ಸಣ್ಣ ಎಡವಟ್ಟಾಗಿದೆ, ಅದರಿಂದನೇ ಇದರೆಲ್ಲ ಸಮಸ್ಯೆಗಳು, ಎಲ್ಲ ಸರಿ ಹೋಗುತ್ತೆ, ನೀನು ಸುಮ್ಮನಿರಪ್ಪ ಅಂತ ಸೂರ್ಯ ಮತ್ತು ಮೀನಾ ಸಮಾಧಾನ ಮಾಡ್ತಾರೆ ರಂಗನಾಥ್ ಅವ್ರಿಗೆ. ಈ ಕಡೆ ಶಾಂತಿ ಕೋಪ ಮಾಡಿಕೊಂಡು ಕಸ್ತೂರಿ ಮನೆಗೆ ಬರ್ತಾಳೆ. ಬಂದಿದ ತಕ್ಷಣ ಬ್ಯಾಗ್ ಎಸ್ದು, ನಾನು ಅವಳಿಗೋಸ್ಕರ ಏನೆಲ್ಲ ಮಾಡಿದೆ, ಅವಳನ್ನ ಸೊಸೆ ಥರ ನಾನು ನೋಡ್ಕೋತಿದ್ದೆ, ನನ್ನ ಮಗಳು ಥರ ನೋಡ್ಕೋತಿದ್ದೆ, ನಾನು ನನ್ನ ಮನೆ ಪತ್ರನ ಅಡವಿಟ್ಟು ಅವಳಿಗೋಸ್ಕರ ಪಾರ್ಲರ್ ಮಾಡಿಕೊಟ್ಟೆ. ನನಗೆ ಹೇಳ್ದೇನೆ ಆ ಪಾರ್ಲರ್ನ ಮಾರಿ ನನ್ನ ಹೆಸ್ರನ್ನ ಅದರಿಂದ ತೆಗೆದ್ಬಿಟ್ಲು. ಅದನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಮೈಯೆಲ್ಲ ಉರಿಯುತ್ತೆ. ಮನೆಗೆ ಬಂದಿರೋ ಮೂರು ಜನ ಸೊಸೆರ್ನಲ್ಲಿ ಇವಳನ್ನೇ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ದೆ. ಹಾಗಂತಿರುವಾಗ ಕಸ್ತೂರಿ, ನೀನು ಮಾಡಿದ ದೊಡ್ಡ ತಪ್ಪು ಅಂದರೆ ಅದೇನೇ ಶಾಂತಿ, ಅಣ್ಣ ಹೇಳಿದ್ರು ನಿನಗೆ ಮೂರು ಜನ ಸೊಸೆಯನ್ನ ಒಂದೇ ರೀತಿ ಕಾಣು ಅಂತ, ಆದರೆ ನೀನೇನು ಮಾಡಿದೆ, ಒಬ್ರು ಮಾತ್ರ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ದೆ ಅನ್ನೋವಾಗ, ಏ ಕಸ್ತೂರಿ ಬೇಡ ನೋಡು, ಮೊದಲೇ ನನಗೆ ಕೋಪ ಜಾಸ್ತಿ ಆಗ್ತಿದೆ, ಇದಕ್ಕೆಲ್ಲ ಕಾರಣ ನೀನೇ ಅಂತಾಳೆ. ಏನು ನಾನು ಇದಕ್ಕೆಲ್ಲ ಕಾರಣನ ಅಂತಾಳೆ ಕಸ್ತೂರಿ. ದೊಡ್ಡದಾಗಿ ಹೇಳ್ತಿದ್ದೆ, ನಾನು ಮದುವೆ ಮಾಡಿಸಿದ ಸೊಸೆ, ನಾನು ಮದುವೆ ಮಾಡಿಸಿದ ಸೊಸೆ ಅಂತ ಒಳ್ಳೆ ಸೊಸೆನೇ ತಂದು ಕೊಟ್ಟಿದೀಯಾ, ಚಿನ್ನ ಅಂತ ಯಾವುದೋ ತಗಡನ್ನ ತಂದು ನನ್ನ ಮಗನ ಗಂಟಾಕ್ಬಿಟ್ಟಿಯಲ್ಲೇ, ತುಂಬ ದುಡ್ಡಿರೋಳು, ದೊಡ್ಡ ಶ್ರೀಮಂತರು, ಮಲೇಷಿಯಾದಿಂದ ಬೇರೆ ಬಂದಿದ್ದಾಳೆ ಅಂತ ನನ್ನ ಮನೆಗೆ ತಳ್ಬಿಟ್ಟಿಯಲ್ಲೇ. ಹಾಗಂತಿರುವಾಗ ಕಸ್ತೂರಿ, ನೋಡು ಶಾಂತಿ, ಏನೋ ಇವತ್ತು ಕೆಟ್ಟದ್ದಾಯಿತು ಅಂತ ಎಲ್ಲನೂ ನನ್ನ ತಲೆಗೆ ಕಟ್ತಿದ್ದೀಯಾ? ನನಗೆ ಗೊತ್ತಿರೋ ಹಾಗೆ ನಾನು ಅವಳನ್ನ ಮಲೇಷಿಯಾದಿಂದ ಬಂದಿದ್ದಾಳೆ ಶ್ರೀಮಂತ್ಲು ಅಂತ ಹೇಳಲೇ ಇಲ್ಲ. ಅವಳು ನನಗೆ ಮಸಾಜ್ ಮಾಡೋಕ್ಕೆ ಬಂದಿರಬೇಕಾದ್ರೆ ಅವಳೇ ಹೇಳಿದ್ಲು ಆ ಮಾತನ್ನೆಲ್ಲನೇ, ಅದನ್ನೆಲ್ಲ ನೀನೇ ಕೇಳಿಸ್ಕೊಂಡಿದ್ದು, ನೀನೇ ಅವಳ ಜೊತೆ ಮಾತಾಡಿ ಎಲ್ಲನೂ ತಿಳ್ಕೊಂಡು ನನ್ನ ಮೇಲೆ ಹೇಳ್ತಿದೀಯ. ದೊಡ್ಡ ಶ್ರೀಮಂತ ಇವಳು ನನ್ನ ಸೊಸೆ ಆಗ್ತಾಳೆ ಅಂತ ನೀನು ಆಸೆ ಪಟ್ಟೆ, ನೀನು ಆಸೆ ಪಟ್ಟಾಗೆ ಅವಳು ದೊಡ್ಡ ಶ್ರೀಮಂತಲು ಅಂತ ತೋರಿಸ್ಕೊಂಡ್ಲು, ಹಾಗೆ ಮಲೇಷಿಯಾದಲ್ಲಿ ಬೇರೆ ಇದ್ದೀನಿ ಅಂತಲೂ ಹೇಳಿದ್ಲು. ಅವಳು ಹೇಳಿದ್ನೆಲ್ಲ ನಂಬ್ಕೊಂಡು ಸೊಸೆ ಮಾಡ್ಕೊಂಡಿದ್ದು ನೀನೇ ಅಂತಾಳೆ ಕಸ್ತೂರಿ. ಹಾಗಾದರೆ ನೀನು ಇದರಿಂದ ತಪ್ಪಿಸ್ಕೋತಿದ್ಯಾ ಅಂತಾಳೆ ಶಾಂತಿ. ಇನ್ನೇನು ನಾನು ಹೇಳ್ದೆ ನಿನಗೆ ನಿನ್ನ ಮಗನಿಗೆ ಮದುವೆ ಮಾಡ್ಕೊ ಅಂತ, ದುಡ್ಡಿರೋ ಸೊಸೆ ಸಿಗ್ತಾಳೆ ಅಂತ ನಿನ್ನ ಮಗನಿಗೆ ನೀನೇ ಮದುವೆ ಮಾಡ್ಕೊಂಡೆ, ಇಷ್ಟಕ್ಕೆಲ್ಲ ಕಾರಣ ನೀನೇ ಅಂತಾಳೆ ಕಸ್ತೂರಿ. ಶಾಂತಿ ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾಳೆ. ಈಗ ಬಾಯಿ ಬರ್ತಿಲ್ವಾ ನಿಜ ಹೇಳಿದ್ಮೇಲೆ? ಮೊನ್ನೆ ಅವಳ ತಂದೆ ತೀರೋಗಿದ್ದಾರೆ, ಅವ್ರ ಸೊತ್ತೆಲ್ಲ ರೋಹಿಣಿಗೆ ಸಿಗುತ್ತೆ, ಎಲ್ಲ ಸೊತ್ತು ನನ್ನ ಮಗನಿಗಾಗುತ್ತೆ ಅಂತ ಆಸೆ ಪಟ್ಟಿದ್ದು ನಾನಾ ನೀನಾ? ಇಷ್ಟೆಲ್ಲ ಅಂದ್ಕೊಂಡಿದ್ದು ನಿನಗೆ ನಿನ್ನ ಮಗನಿಗೆ ರೋಹಿಣಿನ ತಂದು ಕಟ್ಟು ಅಂತ ನಾನು ಹೇಳಿದ್ನಾ? ಇದನ್ನೆಲ್ಲ ಮಾಡ್ಕೊಂಡಿದ್ದು ನೀನೇ ಅಂತಾಳೆ ಕಸ್ತೂರಿ. ಹೌದು ಕಣೆ ಕಸ್ತೂರಿ, ನನ್ನ ತಲೆ ಮೇಲೆ ಮಣ್ಣು ಸುರ್ಕೊಂಡಿದ್ದು ನಾನೇ, ಸರಿನಾ? ನೀನು ಯಾವುದೂ ಮಾಡಿಲ್ಲ, ನೀನು ಒಳ್ಳೆಯವಳು, ನಾನು ಮಾತ್ರ ಕೆಟ್ಟವಳು ಅಂತಾಳೆ. ಮತ್ತೆ ನೀನು ನನ್ನ ಮೇಲೆ ತಪ್ಪೋರಿಸ್ತಿದೀಯಲ್ಲೇ ಶಾಂತಿ ಅಂತಾಳೆ ಕಸ್ತೂರಿ. ನೋಡೆ ಕಸ್ತೂರಿ, ನನ್ನ ಮನೇಲಿ ನೆಮ್ಮದಿಯಾಗಿರೋಕ್ಕಾಗ್ತಿಲ್ಲ ಅಂತ ಇಲ್ಲಿಗೆ ಬಂದೆ, ಇಲ್ಲೂ ನಾನು ಇರೋದು ಬೇಡ ಅಂದರೆ ನಾನು ಈಗಲೇ ಹೋಗ್ತೀನಿ ಅಂತಾಳೆ ಶಾಂತಿ. ಈಗ ನಾನೇನು ಹೇಳ್ದೆ ಅಂತ ನನ್ನ ಮೇಲೆ ಕೂಗಾಡ್ತಿದೀಯೆ? ನಡೆದಿದ್ದೆಲ್ಲ ನಡೆದೋಯ್ತು, ನೀನು ಯಾಕೆ ರೋಹಿಣಿನ ಮನೆಯಿಂದ ಆಚೆ ತಳ್ದೆ? ರೋಹಿಣಿ ಮನೋಜನ ಹೆಂಡ್ತಿ, ಆ ಮಾತು ನಿಜ ತಾನೇ ಅಂತಾಳೆ ಕಸ್ತೂರಿ. ನನ್ನ ಮಗನಿಗೆ ಅವಳು ಹೆಂಡ್ತಿಯಾಗಿರೋದೇನು ಬೇಕಾಗಿಲ್ಲ ಅಂತಾಳೆ ಶಾಂತಿ. ಅವಳು ಮಾಡಿರೋ ಕೆಲಸಕ್ಕೆ ಮನೆಯಿಂದ ಆಚೆ ತಳ್ಳಿದ್ದೀನಿ. ಅವಳನ್ನ ನೋಡಿದ್ರೆ ನನಗೆ ಮೈಯೆಲ್ಲ ಉರಿಯುತ್ತೆ, ಅವಳನ್ನ ಮನೇಲಿ ಇಸ್ಕೊಳಕ್ಕಾಗುತ್ತಾ ಅಂತಾಳೆ ಶಾಂತಿ. ಸರಿ, ಅವಳನ್ನೇನೋ ಮನೆಯಿಂದ ಆಚೆ ತಳ್ದೆ, ನೀನೇನಕ್ಕೆ ಇಲ್ಲಿಗೆ ಬಂದೆ ಅಂತಾಳೆ ಕಸ್ತೂರಿ. ನಮ್ಮ ಮನೆಯವರೆಲ್ಲರೂ ನಾನು ಮಾಡಿದ್ದೆ ತಪ್ಪು ಅಂತ ನನ್ನನ್ನೇ ಬೈತಿದ್ದಾರೆ. ರೋಹಿಣಿನ ಮನೆಗೆ ಕರ್ಕೊಂಡು ಬಾ ಅಂತ ಮನೋಜ್ಗೆ ಬಲವಂತ ಮಾಡ್ತಿದ್ದಾರೆ. ಅದಕ್ಕೆ ಕೋಪ ಮಾಡ್ಕೊಂಡು ಇಲ್ಲಿಗೆ ಬಂದ್ಬಿಟ್ಟೆ ಅಂತಾಳೆ ಶಾಂತಿ. ಮೊದಲೆಲ್ಲ ಮೀನಾ ಮನೇಲಿದ್ರೆ ನಾನು ಮನೇಲಿರಲ್ಲ ಅಂತ ಮನೆ ಬಿಟ್ಟು ಬಂದಿದ್ದೆ. ಈಗ ನೋಡಿದರೆ ರೋಹಿಣಿ ವಾಪಸ್ ಬಂದರೆ ನಾನು ಮನೇಲಿರಲ್ಲ ಅಂತ ಬಂದಿದೀಯಾ? ಕಾಲ ಎಷ್ಟು ಬೇಗ ಬದಲಾಗೋಯ್ತು ನೋಡಿದ್ಯಾ ಅಂತಾಳೆ ಕಸ್ತೂರಿ. ನೀನೇನೆ ಮಹಾನ್ ಜ್ಞಾನಿ ಥರ ಹೇಳ್ತಿದೀಯಾ ಅಂತಾಳೆ ಶಾಂತಿ. ಇರೋದನ್ನೇ ಅಲ್ವೇನೆ ಹೇಳ್ತಿರೋದು? ನೀನು ತಂದಿರೋ ಸೊಸೆನೂ ದುಡ್ಡಿರೋಳಲ್ಲ, ಅಣ್ಣ ತಂದಿರೋ ಸೊಸೆನೂ ದುಡ್ಡಿರೋಳಲ್ಲ. ನಿನ್ನ ಮಗ ರವಿ ತಾನಾಗ್ತಾನೆ ಮದುವೆ ಮಾಡ್ಕೊಂಡು ಬಂದಲ್ಲ ನೋಡು, ಅವಳೇ ದುಡ್ಡಿರೋ ಸೊಸೆ ಅಂತಾಳೆ ಕಸ್ತೂರಿ. ಏನೋ ಅವಳನ್ನ ದೊಡ್ಡ ಶ್ರೀಮಂತೆ ಅಂತ ಹೇಳ್ತಿದೀಯಾ? ಅವಳು ನನ್ನ ಮಾತೇ ಕೇಳಲ್ವೇ? ಅವಳಿಗೆ ಮೈ ತುಂಬ ಕೋಪ ತುಂಬ್ಕೊಂಡಿದೆ. ಇತ್ತೀಚೆಗೆ ನಾನು ಅಂದ್ಕೊಂಡಿದ್ದು ಯಾವುದೂ ನಡೀತಿಲ್ಲ. ಈ ಪಾರ್ಲರ್ ನೋಡು ನನ್ನನ್ನು ಯಾಮಾರಿಸಿ ಮೂರ್ಕೊಳ್ ಥರ ಮಾಡಿಬಿಟ್ಲು, ಛೇ ಅಂತಿರ್ತಾಳೆ. ನಡ್ದಿದ್ದು ನಡೆದೋಯ್ತು, ನೀನು ಏನು ಮಾಡೋಕ್ಕಾಗುತ್ತೆ, ಬಾ ಈ ಊಟನಾರು ಮಾಡ್ಬಾ ಅಂತಾಳೆ ಕಸ್ತೂರಿ. ನಾನು ಊಟ ಮಾಡೋ ಸ್ಥಿತಿನಲ್ಲಿ ಏನೂ ಇಲ್ಲ, ಮೊದಲೇ ನನ್ನ ಕೋಪ ನೆತ್ತಿಗೇರಿದೆ, ಅವಳು ಮಾಡಿರೋದನ್ನೆಲ್ಲ ಸಹಿಸ್ಕೊಳಕ್ಕಾಗ್ತಿಲ್ಲ ಅಂತಾಳೆ ಶಾಂತಿ. ಸರಿ, ಫ್ರಿಜ್ನಲ್ಲಿ ತಣ್ಣಗೆ ನೀರಿದೆ, ಅದನ್ನಾದ್ರೂ ತಂದ್ಕೊಡ್ಲಾ ಅಂತಾಳೆ ಕಸ್ತೂರಿ. ಶಾಂತಿ ಕೋಪದಲ್ಲಿ ನೋಡುವಾಗ ನೀನು ಕೋಪ ಮಾಡ್ಕೊಂಡಿದ್ಯಾ, ರೆಸ್ಟ್ ತಗೋ ಅಂತೇಳಿ ಕಸ್ತೂರಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಮೀನಾ ಬಂದು ಸೂರ್ಯನ ಹತ್ರ ಟಿಫನ್ ರೆಡಿ ಇದೆ ಬನ್ನಿ ಅಂತಾಳೆ. ತಿನ್ಬೇಕು ಅಂತ ಅನ್ನಿಸ್ತಾನೆ ಇಲ್ಲ ಮೀನಾ ಅಂತಾನೆ ಸೂರ್ಯ. ಮನೇಲೆಲ್ಲ ಈ ಥರ ಆಗ್ಬಿಟ್ರೆ ಇನ್ನೇನು ಅನ್ಸುತ್ತೆ? ಎಲ್ಲರೂ ಒಟ್ಟಿಗೆ ಕೂತು ಊಟ ತಿಂಡಿ ತಿನ್ನೋ ಕಾಲ ಯಾವಾಗ ಬರುತ್ತೋ, ಯಾರ ಮನಸ್ಸು ಸರಿ ಇಲ್ಲ ಅಂತ ಅನ್ಕೋತಿರ್ತಾಳೆ. ಅಷ್ಟರಲ್ಲಿ ರವಿ ಸೂರ್ಯನಿಗೆ ಶ್ರುತಿ ಮೀನಾಗೆ ಫೋನ್ ಮಾಡ್ತಾರೆ. ರವಿ ಫೋನ್ ಮಾಡಿದ್ದಾನೆ ಅಂತ ಸೂರ್ಯ ಅನ್ನೋವಾಗ ಶ್ರುತಿ ನನ್ನ ಫೋನಿಗೆ ಫೋನ್ ಮಾಡಿದಾಳೆ ಅಂತ ಮೀನಾ ಹೇಳ್ತಾಳೆ. ಏನು ಮೀನಾ, ಗಂಡ ನನಗೆ ಹೆಂಡ್ತಿ ನಿನಗೆ ಈ ಥರ ಫೋನ್ ಮಾಡಿದಾರಲ್ಲ, ಇವರಿಬ್ಬರು ಜಗಳ ಆಡ್ಕೊಂಡ್ಬಿಟ್ರಾ ಹೇಗೆ? ನಮ್ಮನ್ನು ಸಮಾಧಾನ ಮಾಡಿ ಅಂತ ಫೋನ್ ಮಾಡ್ತಿದ್ದಾರಾ? ಬರ್ತಾ ಬರ್ತಾ ಇವ್ರನ್ನೆಲ್ಲ ಸಮಾಧಾನ ಮಾಡೋದೇ ಆಗೋಯ್ತು ಅಂತಾನೆ ಸೂರ್ಯ. ಅಯ್ಯೋ, ಮೊದಲು ಫೋನ್ ತೆಗೆದು ಮಾತಾಡಿ ಅಂತಾಳೆ ಮೀನಾ. ಎಲ್ಲಿದೀಯಾ ಅನ್ನೋವಾಗ ನಾನು ಮನೇಲಿದ್ದೀನಿ ಅಂತಾನೆ ಸೂರ್ಯ. ಶ್ರುತಿ ಹೇಗಿದೀಯಾ ಅಂತ ಮೀನಾ ಕೇಳ್ತಾಳೆ. ನಾನಂತೂ ಜಾಲಿಯಾಗಿದ್ದೀನಿ ಅಂತಾಳೆ ಶ್ರುತಿ. ನೀವು ಹೇಗಿದ್ದೀರಾ ಮೀನಾ ಅವರೇ ಅನ್ನುವಾಗ ಇಲ್ಲಂತೂ ದೊಡ್ಡ ಸಮಸ್ಯೆನೇ ಆಯಿತು ಅಂತಾಳೆ. ಏನು ಸಮಸ್ಯೆ ಮೀನಾ ಅವರೇ? ಮದುವೆಗೆ ತಾನೇ ನೀವು ಹೋಗಿದ್ದಿದ್ದು, ತುಂಬ ಖುಷಿಯಾಗಿರ್ಬೇಕಲ್ವಾ ಅಂತಾಳೆ ಶ್ರುತಿ. ಮದುವೆಲಿ ಏನಾಯಿತು ಗೊತ್ತಾ? ರೋಹಿಣಿ ಮಾವ ಇದ್ದಾರಲ್ಲ, ಅವರೇ ಹುಡುಗನ ಸೋದ್ರು ಮಾವ ಅಂತಾನೆ ಸೂರ್ಯ. ನಿಜವಾಗ್ಲೂ ಹೇಳ್ತಿದ್ದೀನೋ ಅಂತಾನೆ ರವಿ. ಹೌದು ಕಣೋ. ಹಾಗಾದರೆ ರೋಹಿಣಿ ಮಾವ ಮಲೇಷಿಯಾ ಅಂತಾಳೆ ಶ್ರುತಿ. ಅದೆಲ್ಲ ಹೋಯ್ತು ಅಂತಾಳೆ ಮೀನಾ. ಅವರು ಮನೆಗೆ ಬಂದು ಎಲ್ಲ ಸತ್ಯನೂ ಹೇಳಿದ್ರು ಅಂತ ರವಿ ಶ್ರುತಿಗೆ ಮೀನಾ ಸೂರ್ಯ ಹೇಳ್ತಾರೆ. ಹೌದಾ, ಮುಂದೇನಾಯಿತು ಅಂತ ರವಿ ಕೇಳ್ತಾನೆ. ಇನ್ನೇನಾಗುತ್ತೆ, ಸತ್ಯ ಗೊತ್ತಾಗಿದ್ದ ತಕ್ಷಣ ನಮ್ಮ ಸಕ್ಕರೆ ಭರತನಾಟ್ಯ, ಕೂಚಿಪುಡಿ, ಕಥಕಳಿ ಎಲ್ಲನೂ ಮಾಡಿ ಪಾರ್ಲರಮ್ಮನ ಮನೆಯಿಂದ ಆಚೆ ಹಾಕಿದ್ರು ಅಂತಾನೆ. ಶ್ರುತಿ, ವಿಷಯ ಎಲ್ಲ ಗೊತ್ತಾಯಿತು ಅಂತ ರವಿ ಕೇಳ್ತಾನೆ. ರೋಹಿಣಿಯವ್ರ ಬಗ್ಗೆ ಅಲ್ವಾ, ಮೀನಾ ಅವರು ಅದನ್ನೇ ಹೇಳ್ತಿದ್ದಾರೆ ಅಂತಾಳೆ ಶ್ರುತಿ. ಹಾಗಾದರೆ ಅಮ್ಮನ ಮನೇಲಿ ಇಲ್ವೇನೋ ಅಂತಾನೆ ರವಿ. ಸಕ್ಕರೆ ಇಲ್ಲ, ಕೋಪ ಮಾಡ್ಕೊಂಡೋಗಿ ಕಸ್ತೂರಿ ಆಂಟಿ ಮನೇಲಿ ಕೂರ್ತಿದ್ದಾರೆ ಅಂತಾನೆ ಸೂರ್ಯ. ನಮ್ಮ ಮನದ್ದು ಬರೀ ಸಮಸ್ಯೆನೇ ಆಗೋಯ್ತು ಅಂತ ಸೂರ್ಯ ಹೇಳ್ತಿರ್ತಾನೆ. ರೋಹಿಣಿಯವರು ಈ ಥರ ಎಲ್ಲ ಮಾಡ್ತಾರೆ ಅಂತ ನನಗೆ ನಂಬಕ್ಕೆ ಆಗ್ತಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ನನಗೆ ಈ ಕತೆ ಕೇಳಿದ್ರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನ್ನಿಸ್ತಿದೆ. ರೋಹಿಣಿದು ತುಂಬ ದೊಡ್ಡ ಕತೆ ಅಲ್ವಾ ಅಂತಾಳೆ ಶ್ರುತಿ. ರೋಹಿಣಿಯವರು ಈ ವಿಷಯನ ಮೊದಲೇ ಅಮ್ಮನಿಗೆ ಹೇಳ್ಬೇಕಾಗಿತ್ತು ಅಂತಾನೆ ರವಿ. ಹೇಳಿದರೆ ಸಕ್ಕರೆ ಆ ಪೆಂಗಿನ್ಗೆ ಮದುವೆ ಮಾಡ್ಕೊಂಡು ಕರ್ಕೊಂಬಂದ್ಬಿಡ್ತಿದ್ರಾ ಅಂತಾನೆ ಸೂರ್ಯ. ನಾವು ಎಲ್ಲನೂ ಮಿಸ್ ಮಾಡ್ಕೊಂಡ್ವಿ, ಇಂಥ ಟೈಮಲ್ಲೇ ಮನೇಲಿಲ್ಲ, ಆದಷ್ಟು ಬೇಗ ನಾವು ಮನೆಗೆ ಬರ್ತೀವಿ ಅಂತಾಳೆ ಶ್ರುತಿ. ಅಯ್ಯೋ ಶ್ರುತಿ, ನೀವು ಒಂದು 4 ದಿನ ಆರಾಮಾಗಿರಬೇಕು ಅಂತ ಹೋಗಿದ್ದೀರಾ, ಸುಮ್ಮನೆ ನೆಮ್ಮದಿಯಾಗಿ ಇದ್ದು ಬನ್ನಿ, ನಿಮಗೆ ಇಲ್ಲಿ ನಡೆದಿರೋ ವಿಷಯ ಗೊತ್ತಿಲ್ವಲ್ಲ ಅಂತ ಹೇಳ್ದೆ ಅಷ್ಟೇ ಅಂತಾಳೆ ಮೀನಾ. ಇಲ್ಲ ಮೀನಾ ಅವರೇ, ನಾನೀಗ ರೋಹಿಣಿಯವ್ರ ಹತ್ರ ಮಾತಾಡಬೇಕು, ಆದಷ್ಟು ಬೇಗ ಬರ್ತೀವಿ ಅಂತಾಳೆ ಶ್ರುತಿ. ಅವ್ರು ಇಲ್ಲಿ ಇಲ್ವಲ್ಲ ಶ್ರುತಿ ಅಂತಾಳೆ ಮೀನಾ. ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ ಅಂತಾಳೆ ಮೀನಾ. ಸರಿ ಮೀನಾ ಅವರೇ, ಅವ್ರು ಯಾವಾಗ ಬರ್ಬೋದು ಅಂತಾಳೆ ಶ್ರುತಿ. ಗೊತ್ತಿಲ್ಲ ಶ್ರುತಿ, ಅತ್ತೆ ಹೇಳೋವರೆಗೂ ಅವ್ರು ಇಲ್ಲಿಗೆ ಬರೋಕ್ಕಾಗಲ್ಲ ಅಂತಾಳೆ ಮೀನಾ. ಸರಿ, ಇಂಥ ಸಮಯದಲ್ಲಿ ನಾವು ಮನೇಲಿರಬೇಕು, ಈಗಲೇ ಹೊರಡ್ತೀವಿ ಅಂತಾನೆ ರವಿ. ಏ ರವಿ, ಅದೆಲ್ಲ ಏನು ಬೇಡ, ನೀವು ಅಲ್ಲೇ ಇದ್ದು ಬನ್ನಿ ಅಂತಾನೆ ಸೂರ್ಯ. ಇಷ್ಟೆಲ್ಲ ಆದಮೇಲೆ ಹೇಗೋ ಇರೋಕ್ಕಾಗುತ್ತೆ, ನಾನು ಈಗಲೇ ಶ್ರುತಿ ಜೊತೆ ಮಾತಾಡಿ ಇಲ್ಲಿಂದ ಹೊರಡ್ತೀವಿ ಅಂತಾನೆ ರವಿ. ಸರಿ, ನಾನು ಹೇಳಿದ್ರೆ ನೀವು ಕೇಳ್ತಿಲ್ಲ, ಬನ್ನಿ ಅಂತಾನೆ ಸೂರ್ಯ. ಶ್ರುತಿನೂ ಬರ್ತೀನಿ ಅಂತ ಹೇಳ್ತಿದ್ದಾಳೆ ಅಂತಾಳೆ ಮೀನಾ. ರವಿನೂ ಹಾಗೆ ಅಂದ. ರವಿ ಹೋಗಿ ಸಕ್ಕರೆನ ಕರೆದ್ರೆ ಮನೆಗೆ ಬರ್ಬೋದು, ಈ ಪಾರ್ಲರಮ್ಮ ಎಲ್ಲೋಗಿರ್ಬೋದು ಅಂತ ಸೂರ್ಯ ಕೇಳ್ತಿರ್ತಾನೆ. ಇನ್ನೆಲ್ಲೋಗಿರ್ತಾರೆ, ಅವ್ರ ಫ್ರೆಂಡು ಪೂಜಾ ಮನೇಲಿರ್ಬೇಕು ಅಂತಾಳೆ ಮೀನಾ. ಅದು ನಿಜಾನೇ ಅಂತಾನೆ ಸೂರ್ಯ. ಅತ್ತೆ ತಪ್ಪು ಮಾಡಿದ್ರು ಅಂತ ನಿಮ್ಗೆ ಅನ್ನಿಸ್ತಿಲ್ವಾ ಅಂತ ಮೀನಾ ಕೇಳುವಾಗ, ಅದೇ ಮೀನಾ ತಪ್ಪಾಯ್ತು, ಈ ಪಾರ್ಲರಮ್ಮ ಸುಳ್ಳು ಹೇಳಿ ಏಮಾರಿಸಿ ಮನೋಜನ್ನ ಮದುವೆ ಮಾಡ್ಕೊಂಡು ಮನೆಗೆ ಬಂದಿರೋದು, ಅದ್ರಲ್ಲಿ ನೀನು ನ್ಯಾಯ ಕೇಳ್ತೀಯಲ್ಲ ಅಂತಾನೆ ಸೂರ್ಯ. ರೋಹಿಣಿಯವ್ರನ್ನ ಮಾತಾಡೋಕೆ ಬಿಡಬೇಕಿತ್ತು ರೀ, ಅವ್ರು ಏನಕ್ಕೆ ಹಿಂಗೆ ಮಾಡಿದ್ರು ಅನ್ನೋ ಸತ್ಯ ತಿಳ್ಕೊಬೇಕಾಗಿತ್ತು ಅಂತಾಳೆ ಮೀನಾ. ನೀನು ಹೇಳ್ತಾ ಇರೋದು ಸರಿಯಾಗಿದೆ ಮೀನಾ, ಸತ್ಯ ಏನು ಅಂತ ತಿಳ್ಕೊಬೇಕಾಗಿತ್ತು, ಆದರೆ ಈ ಸಕ್ಕರೆ ಯಾರನ್ನು ಮಾತಾಡೋಕ್ಕೆ ಬಿಡಲಿಲ್ವೇ ಅಂತಾನೆ ಸೂರ್ಯ. ಅತ್ತೆ ಅವಸರಪಟ್ರು ಅಂತ ಅನಿಸುತ್ತೆ, ಹೋಗ್ಲಿ ಗಂಡನ್ನಾದರೂ ಮಾತಾಡೋಕೆ ಬಿಡಬೇಕಿತ್ತಲ್ವಾ. ಮನೋಜವರು ಬೆಳಿಗ್ಗೆ ಹೋಗಿದ್ದು, ರಾತ್ರಿ ಲೇಟಾಗಿ ಬಂದು ಕಾರನ್ನು ಅಲ್ಲೆಲ್ಲೋ ನಿಲ್ಲಿಸಿದ್ದಾರೆ, ರೋಹಿಣಿನ ಹುಡ್ಕೊಂಡೋಗಿರ್ಬೇಕು ಅಂತಾಳೆ ಮೀನಾ. ಅವನು ಹಾಗೆಲ್ಲ ಮಾಡೋಕೆ ಸಾಧ್ಯನೇ ಇಲ್ಲ, ಪಾರ್ಲರಮ್ಮ ಈ ಥರ ಮಾಡಿಬಿಟ್ಲಲ್ಲ ಅಂತ ಬೇಜಾರಲ್ಲಿರ್ತಾನೆ. ನನಗನ್ಸಿರೋ ಹಾಗೆ ನನ್ನ ಗೆಸ್ ಪ್ರಕಾರ ಅವನು ಬಾರಲ್ಲೋಗಿ ಚೆನ್ನಾಗಿ ಕುಡಿದು ಬಂದಿರ್ತಾನೆ ಅಂತಾನೆ ಸೂರ್ಯ. ಮನೋಜ್ ಕೂಡ ಬಾರಲ್ಲೋಗಿ ಕುಡಿತಿರ್ತಾನೆ, ಅವನ ಪಾರ್ಕ್ ಫ್ರೆಂಡ್ ಕೂಡ ಜೊತೆಲಿರ್ತಾನೆ. ಯೋ ಯೋ, ಯಾಕಯ್ಯ ಈ ಕುಡಿತಿದೀಯಾ, ನಿಧಾನ ಕುಡಿ, ಏನಾರು ಆಗ್ಬಿಡುತ್ತೆ ಅಂತಾನೆ ಪಾರ್ಕ್ ಫ್ರೆಂಡ್. ಏನಾದರೂ ಹಾಕುವಂಥದ್ದು ಏನಿದೆ ಬ್ರೋ, ಎಲ್ಲ ಹೋಯ್ತು, ನನ್ನ ಹೆಂಡ್ತಿ ನನ್ನನ್ನು ಬಿಟ್ಟೋದ್ಬಿಟ್ಲು ಬ್ರೋ, ಅದನ್ನೇ ಹೇಳಿದ್ರಲ್ಲ ಬ್ರೋ ಅಂತಾನೆ ಪಾರ್ಕ್ ಫ್ರೆಂಡು. ಹಾಗಲ್ಲ ಬ್ರೋ, ನಾನೇನಾದರೂ ಹೋದರೆ ಬಾಯಿಗೆ ಬಂದಂಗೆ ಬೈತಾಳೆ, ಈಗ ಅವಳು ನೋಡಿದ್ರೆ ಎಲ್ಲಿಗೋ ಹೊರ್ಟೋಗ್ಬಿಟ್ಟಿದ್ದಾಳೆ ಹಾಗಂತ ಮನೋಜ ಹೆಚ್ಚಾಗಿ ಕುಡಿತಾ ಇರ್ತಾನೆ. ಯೋ ಯೋ, ನಿಧಾನ ಕುಡಿಯಯ್ಯ, ಸ್ವಲ್ಪ ಸ್ವಲ್ಪನೇ ಕುಡಿ, ಎಲ್ಲರೂ ನೋಡು ಹೇಗೆ ಕುಡಿತಿದ್ದಾರೆ, ಸೈಡ್ ಡಿಶ್ ಎಲ್ಲನೂ ಸ್ವಲ್ಪ ಸ್ವಲ್ಪ ತಗೋ ಅಂತ ಹೇಳುವಾಗ, ಬ್ರೋ ಬ್ರೋ ನಾನು ಹೇಳೋದನ್ನ ಸ್ವಲ್ಪ ಕೇಳಿ, ನನ್ನ ಹೆಂಡ್ತಿನ ನಾನು ಎಷ್ಟೊಂದು ನಂಬಿದೆ, ನನ್ನನ್ನೇ ಬಿಟ್ಟೋಗ್ಬಿಟ್ಲು ಬ್ರೋ ಅಂತ ಗೋಳಾಡ್ತಿರ್ತಾನೆ. ಸಾಕು ಬನ್ನಿ ಬ್ರೋ, ಬ್ರೇಕ್ ಇಲ್ದಿರೋ ಕಾರು ಒಂದೇ, ಜಾಸ್ತಿ ಕುಡಿಯೋದು ಒಂದೇ, ಬನ್ನಿ ಅಂತ ಪಾರ್ಕ್ ಫ್ರೆಂಡ್ ಕರಿತಿರ್ತಾನೆ. ಬ್ರೋ ನನ್ನ ಹೆಂಡ್ತಿ ನನ್ನನ್ನು ಬಿಟ್ಟೋಗ್ಬಿಟ್ಲು ಬ್ರೋ ಅಂತ ಮನೋಜ ಗೋಳಾಡ್ತಿರ್ತಾನೆ. ಬಾರಲ್ಲಿ ಕೂತಿರೋರೆಲ್ಲ ಜೋರಾಗಿ ನಗ್ತಿರ್ತಾರೆ. ಬ್ರೋ ಎಲ್ಲರೂ ನಗ್ತಿದ್ದಾರೆ, ಬನ್ನಿ ಹೋಗ್ಬಿಡೋಣ ಅಂತ ಪಾರ್ಕ್ ಫ್ರೆಂಡ್ ಹೇಳ್ತಾನೆ. ಅವ್ರಿಗೆ ಸರಿಯಾಗಿ ವಿಷಯ ಗೊತ್ತಿಲ್ಲ ಅನ್ಸುತ್ತೆ, ನಾನೇ ಹೇಳ್ತೀನಿ ಅಂತ ಮನೋಜ್ ಹೋಗಿ ನನ್ನ ಹೆಂಡ್ತಿ ನನ್ನನ್ನು ಬಿಟ್ಟೋಗ್ಬಿಟ್ಲು ಅಂತಾನೆ. ಅದು ಒಂದು ವಿಷಯ ಅಂತ ಹೇಳ್ತಿದೀಯಲ್ಲಪ್ಪ, ನನ್ನ ಹೆಂಡ್ತಿ ನನ್ನನ್ನು ದಿನ ಕುಡ್ಕೊಂಡು ಬರ್ತೀಯಾ ಅಂತ ಬೈತಾಳೆ ಅಂತಾರೆ ಒಬ್ಬರು. ಇನ್ನೊಬ್ಬರು ನನ್ನ ಹೆಂಡ್ತಿನೂ ಹಾಗೇನೇ ಅಪ್ಪ, ನನ್ನ ಹೆಂಡ್ತಿ ಅಪ್ಪ ಕುಡಿಬೋದಂತೆ, ನಾನು ಮಾತ್ರ ಕುಡಿಬಾರ್ದಂತೆ, ಹಾಗಂತ ಡೈಲಿ ಜಗಳ ಮಾಡ್ತಾಳೆ ಅಂತಾನೆ ಇನ್ನೊಬ್ಬ. ಅಯ್ಯೋ ಪಾಪ, ಹಾಗಾದರೆ ಎಲ್ಲರ ಹೆಂಡ್ತಿರು ಹೀಗೇನಾ ಅಂತಾನೆ ಮನೋಜ. ಹೌದಪ್ಪ, ಹೆಂಡ್ತಿರು ಅಂದ್ರೇನೆ ಹಾಗೆ ಅಂತ ಅಲ್ಲಿರೋರೆಲ್ಲ ಒಟ್ಟಿಗೆ ಹೇಳ್ತಾರೆ. ನಾವೇ ಒಂದು ಸಂಘ ಕಟ್ಟೋಣ, ನಮ್ಮ ಹೆಂಡ್ತೀರು ನಮ್ಮನ್ನೆಲ್ಲ ಬಿಟ್ಟೋದ್ರೆ ನಮ್ಗೆ ಸಮಸ್ಯೆ ಕೊಟ್ಟರೆ ಅದರಲ್ಲಿ ಎಲ್ಲರೂ ಡಿಸ್ಕಸ್ ಮಾಡೋಣ, ಮೆಸೇಜ್ ಮಾಡೋಣ, ಸಮಸ್ಯೆನ ಬಗೆಹರಿಸ್ಕೊಳ್ಳೋಣ ಅಂತ ಅಲ್ಲಿರೋ ಕುಡುಕರೆಲ್ಲ ಹೇಳ್ತಿರ್ತಾರೆ. ಹೀಗೆ ಆದರೆ ಸರಿ ಹೋಗಲ್ಲ ಅಂತ ಪಾರ್ಕ್ ಫ್ರೆಂಡು, ಅಯ್ಯೋ ಬಾಯ ಕುಡ್ದಿದ್ದು ಸಾಕು, ಈಗಲೇ ಎಷ್ಟೊಂದು ಕುಡ್ದಿದ್ಯಾ, ಸಮಸ್ಯೆ ಆಗಿಬಿಡುತ್ತೆ ಅಂತ ಕರ್ಕೊಂಡೋಗೋಕೆ ಟ್ರೈ ಮಾಡ್ತಿರ್ತಾನೆ. ಅಯ್ಯೋ ಬ್ರೋ, ನಾನಿನ್ನೂ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿಲ್ಲ, ಬರೀ ಟೆಸ್ಟ್ ಮಾಡ್ತಿದ್ದೀನಿ ಅಂತಾನೆ ಮನೋಜ. ಹೀಗೆ ನೀನು ಕುಡಿತಾ ಇದ್ದರೆ ಡಾಕ್ಟ್ರು ನಿನ್ನನ್ನು ಟೆಸ್ಟ್ ಮಾಡಬೇಕಾಗುತ್ತೆ, ಬನ್ನಿ ಬ್ರೋ ಅಂತ ಹೇಳ್ಕೊಂಡು ಹೋಗ್ತಿರ್ತಾನೆ. ಬ್ರೋ ನಾನು ನಿಮ್ಮನ್ನು ಕುಡೀರಿ ಎಂದೆ, ನೀವು ಕುಡಿಯಲ್ಲ ಅಂತೀರಾ, ನನ್ನನ್ನು ಕುಡಿಯೋಕ್ಕೆ ಬಿಡ್ತಿಲ್ವಲ್ಲ ಅಂತಾನೆ ಮನೋಜ. ನೀವ್ಯಾಕೆ ಬ್ರೋ ಕುಡಿತಿಲ್ಲ ಅನ್ನೋವಾಗ ನನ್ನ ಹೆಂಡ್ತಿ ಏನು ಮನೆ ಬಿಟ್ಟು ಹೋಗಿಲ್ವಲ್ಲ ಅಂತಾನೆ ಪಾರ್ಕ್ ಫ್ರೆಂಡು. ಹಾಂ ಅದಕ್ಕೆ ಬ್ರೋ ನೀವು ಕುಡಿತಿಲ್ಲ, ಆದರೆ ನನ್ನ ಹೆಂಡ್ತಿ ನನ್ನನ್ನು ಬಿಟ್ಟೋಗ್ಬಿಟ್ಲು, ನಾನು ಅವಳಿಗೋಸ್ಕರ ಏನೆಲ್ಲ ಮಾಡಿದೆ ಗೊತ್ತಾ ಬ್ರೋ, ಏನು ಮಾಡಿದೆ ಅಂತ ಹೇಳಿ ಸಾಯಯ್ಯ ಕೇಳಿಸ್ಕೊತೀನಿ ಅಂತಾನೆ ಪಾರ್ಕ್ ಫ್ರೆಂಡು. ಅವಳಿಗೆ ದೆವ್ವ ಇಟ್ಕೊಂಡಿದೆ ಅಂತ ಏನೆಲ್ಲ ಮಾಡಿಸ್ದೆ, ಆದರೂ ಅವಳು ನನ್ನನ್ನೇ ಬಿಟ್ಟು ಹೋಗ್ಬಿಟ್ಲು ಅಂತ ಗೋಳಾಡ್ತಿರ್ತಾನೆ. ಸಾಕು ನೀನು ಕುಡ್ದಿರೋದು ಬಾ ಅಂತ ಪಾರ್ಕ್ ಫ್ರೆಂಡು ಹೇಳ್ಕೊಂಡು ಹೋಗುವಾಗ, ನನ್ನ ಹೆಂಡ್ತಿ ನಾನು ಬಿಟ್ಟೋಗ್ಬಿಟ್ಲು, ನನ್ನ ಹೆಂಡ್ತಿ ನಾನು ಇನ್ನು ಬಿಟ್ಟೋಗ್ಬಿಟ್ಲು, ನಾನು ಇನ್ನೂ ಕುಡಿಬೇಕು ಅಂತ ಬಾರಲ್ಲಿರೋರಿಗೆಲ್ಲ ಹೇಳ್ಕೊಂಡು ಬರ್ತಿರ್ತಾನೆ ಮನೋಜ. ಈ ಕಡೆ ಕಸ್ತೂರಿ ಮೀನಾಗೆ ಫೋನ್ ಮಾಡ್ತಾಳೆ. ಏನು ಆಂಟಿ, ಅತ್ತೆ ಹೇಗಿದ್ದಾರೆ, ಊಟ ಮಾಡಿದ್ರಾ ಅಂತ ಕೇಳ್ತಾಳೆ ಮೀನಾ. ಹೇಗಮ್ಮ ಊಟ ಮಾಡ್ತಾಳೆ, ಅವಳಿಗೆ ರೋಹಿಣಿ ಮೇಲಿರೋ ಕೋಪ ಇನ್ನೂ ಕಡಿಮೆನೇ ಆಗಲಿಲ್ಲ, ನನಗೂ ಏನು ಮಾತಾಡೋಕ್ಕಾಗ್ತಿಲ್ಲ, ಮಾತಾಡಿದರೆ ಸಾಕು ಸಿಕ್ಕಾಪಟ್ಟೆ ಕೋಪ ಮಾಡ್ಕೋತಾಳೆ. ಅವಳು ನನ್ನನ್ನೇ ಬೈದ್ಲು ಗೊತ್ತಾ, ನಿನ್ನಿಂದನೇ ಇದೆಲ್ಲ ಆಗಿದ್ದು, ನೀನೇ ನನ್ನ ಮಗನಿಗೆ ಮದುವೆ ಮಾಡಿದ್ದು ಅಂತೆಲ್ಲ ಹೇಳ್ತಿದ್ಲು. ನಾನು ಹೇಗಮ್ಮ ಇದಕ್ಕೆಲ್ಲ ಕಾರಣ ಆಗ್ತೀನಿ, ಅವಳಾಗ ಅವಳೆ ದುಡ್ಡಿರೋಳು ಅಂತ ಮದುವೆ ಮಾಡ್ಕೊಂಡ್ಲು, ಹೋಗಲಿ ಮನೆಗಾದರೂ ಹೋಗ್ತಾಳೇನೋ ಅಂತಂದರೆ ನಾನು ಇಲ್ಲಿರೋದು ನಿನ್ಗೆ ಇಷ್ಟ ಇಲ್ಲ ಅಂದರೆ ಹೇಳ್ಬಿಡು, ನಾನು ಇಲ್ಲಿಂದ ಎಲ್ಲರೂ ಹೋಗ್ಬಿಡ್ತೀನಿ ಅಂತ ಹೇಳ್ತಾಳೆ. ನಾನೇನು ಮಾತಾಡೋಕ್ಕೆ ಆಗಲಿಲ್ಲ ಅಮ್ಮ, ಅವಳು ಸ್ವಲ್ಪ ಸಮಾಧಾನ ಆಗಲಿ ಅಂತಾಳೆ ಕಸ್ತೂರಿ. ರೋಹಿಣಿನೂ ಆ ರೀತಿ ಮಾಡಬಾರ್ದಿತ್ತು ಅಂತ ಕಸ್ತೂರಿ ಹೇಳುವಾಗ, ಹೌದು ಆಂಟಿ, ಆದರೆ ಅತ್ತೆ ರೋಹಿಣಿನ ಮಾತಾಡೋಕೆ ಬಿಡ್ಬೋದಾಗಿತ್ತು, ಮಾತಾಡೋಕ್ಕೂ ಬಿಡದೆ ಮನೆಯಿಂದ ಆಚೆ ತಳ್ಳಿಬಿಟ್ರು ಅಂತಾಳೆ. ಹೌದಮ್ಮ ಮೀನಾ, ಶಾಂತಿಗೆ ಕೋಪ ಬಂದರೆ ಅವಳ ಬುದ್ಧಿನೇ ನೆಟ್ಕಿರಲ್ಲ. ಅವಳು ರೋಹಿಣಿನ ಜುಟ್ಟಿಡ್ದು ಆಚೆ ತಳ್ಳಿದ್ಲಂತೆ, ಇದೆಲ್ಲ ಮಾಡಿದ್ದು ತಪ್ಪಲ್ವಾ ಅಂತಾಳೆ. ಮೊದಲೆಲ್ಲ ರೋಹಿಣಿನ ದುಡ್ಡಿರೋಳು ಅಂತ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಿದ್ಲು. ಅದಕ್ಕೆ ಅನಿಸುತ್ತೆ ದೇವರು ಶಾಂತಿಗೆ ಈ ರೀತಿ ಶಿಕ್ಷೆ ಕೊಟ್ಟಿರೋದು. ಈಗ ನೋಡು, ಊಟ ತಿಂಡಿನೂ ಮಾಡೋಕ್ಕಾಗದೆ ನಿದ್ದೆನೂ ಮಾಡೋಕ್ಕಾಗದೆ ಕೋಪ ಮಾಡಿಕೊಂಡು ಒದ್ದಾಡ್ತಿದ್ದಾಳೆ ಅಂತಾಳೆ ಕಸ್ತೂರಿ. ಸ್ವಲ್ಪ ಅಣ್ಣನ್ಗೆ ಹೇಳಮ್ಮ ಶಾಂತಿನ ಕರಿಯೋಕೆ ಅಂತಾಳೆ ಕಸ್ತೂರಿ. ಮಾವ ಅತ್ತೆ ಜೊತೆ ಅಂಥ ಜಗಳ ಏನು ಮಾಡಲಿಲ್ಲ ಆಂಟಿ ಅಂತಾಳೆ ಮೀನಾ. ಅದು ನಿಜಾನೇ, ಈ ಶಾಂತಿ ಸಣ್ಣ ಸಣ್ಣ ಜಗಳನೆಲ್ಲ ದೊಡ್ಡದಾಗಿ ತಗೋತಾಳೆ ಅಂತಾಳೆ ಕಸ್ತೂರಿ. ನೀವೇ ಹೇಗಾದರೂ ಸಮಾಧಾನ ಮಾಡಿ ಕಳಿಸ್ಕೊಡಿ ಆಂಟಿ ಅಂತಾಳೆ ಮೀನಾ. ನಾನು ಹೇಗಮ್ಮ ಸಮಾಧಾನ ಮಾಡಲಿ, ರೋಹಿಣಿ ಮೇಲೆ ಅಷ್ಟೊಂದು ಕೋಪ ಇದೆ ಅವಳಿಗೆ. ನಾನು ಅವಳ ಜೊತೆ ಮಾತಾಡಿ ನೋಡ್ತೀನಿ, ನೀನು ಅಣ್ಣನಿಗೆ ಅವಳನ್ನ ಬಂದು ಸಮಾಧಾನ ಮಾಡಿ ಕರ್ಕೊಂಡೋಗೋಕೆ ಹೇಳು ಅಂತಾರೆ ಕಸ್ತೂರಿ. ಸೂರ್ಯ ಬಂದು ಯಾರು ಫೋನ್ ಮಾಡಿದ್ದು ಅಂತ ಕೇಳ್ತಾನೆ. ಕಸ್ತೂರಿ ಆಂಟಿ ರೀ, ಅತ್ತೆ ಊಟ ತಿಂಡಿ ಏನು ಸರಿಯಾಗಿ ತಿಂತಿಲ್ವಂತೆ, ಮಾವನ್ನ ಸಮಾಧಾನ ಮಾಡಿ ಕರ್ಕೊಂಡು ಬರೋಕ್ಕೆ ಕಳಿಸು ಅಂತ ಹೇಳ್ತಿದ್ದಾರೆ ಅಂತಾಳೆ. ಅಪ್ಪ ವಾಕಿಂಗ್ ಹೋಗಿದ್ದಾರೆ ಮೀನಾ, ಅವ್ರು ಬಂದಮೇಲೆ ಮಾತಾಡಿದ್ರು ಅವ್ರು ಹೋಗಿ ಕರೀತಾರೆ ಅಂತ ನನಗೆ ಅನ್ನಿಸ್ತಿಲ್ಲ ಅಂತಾನೆ ಸೂರ್ಯ. ಲಕ್ಕಿನ ಕರ್ಕೊಂಡು ಬಂದ್ಬಿಟ್ರೆ ಹೆಂಗೆ, ಎಲ್ಲ ಸರಿ ಮಾಡಿಬಿಡ್ತಾರೆ ಅನ್ನೋವಾಗ ಅದೆಲ್ಲ ಬೇಡ ರೀ, ಅವ್ರಿಗೆ ವಯಸ್ಸಾಗಿದೆ, ಇದನ್ನೆಲ್ಲ ಹೇಳಿದ್ರೆ ತಡ್ಕೊಳ್ಳಲ್ಲ. ಮಾವನು ಬೈತಾರೆ, ಅವ್ರಿಗೆ ವಯಸ್ಸಾಗಿದೆ ಯಾಕೆ ಹೇಳಿದ್ರಿ ಅಂತ. ಬೇಕಂದರೆ ಮಾವನ್ನ ಒಂದು ಮಾತು ಕೇಳಿ ನಂತರ ನೀವು ಅಜ್ಜಿಗೆ ಹೇಳಿ ಅಂತಾಳೆ ಮೀನಾ. ಅದು ಸರಿನೇ ಮೀನಾ, ಅಪ್ಪ ಬರಲಿ ಅವ್ರ ಜೊತೆ ಮಾತಾಡಿ ನೋಡ್ತೀನಿ ಅಂತಾನೆ ಸೂರ್ಯ. ಈ ಕಡೆ ಮನೋಜ್ನ ಪಾರ್ಕ್ ಫ್ರೆಂಡು ಗಾಡೀಲಿ ಕೂರಿಸ್ಕೊಂಡು ಬರ್ತಿರ್ತಾರೆ. ಟ್ರಾಫಿಕ್ ಪೊಲೀಸು ಚೆಕ್ ಮಾಡ್ತಾರೆ. ಪಾರ್ಕ್ ಫ್ರೆಂಡು ಕುಡ್ದಿಲ್ಲ ಅನ್ನೋದು ಗೊತ್ತಾಗಿ ನೀವು ಹೋಗ್ಬೋದು ಅಂತ ಹೇಳ್ತಾರೆ. ಆದರೆ ಮನೋಜ ಸುಮ್ಮನಿರ್ದೆ, ನನ್ನನ್ನು ಟೆಸ್ಟ್ ಮಾಡಿ, ನನಗೆ ಕಾನೂನೆಲ್ಲ ಗೊತ್ತು, ನೀವು ಕಾನೂನನ್ನ ಸರಿಯಾಗಿ ಪಾಲಿಸ್ತಿಲ್ಲ, ನನಗೆ ಸಾರಿ ಕೇಳಿ ಅಂತ ಹಠ ಮಾಡ್ತಾನೆ. ನೀವು ಈ ಥರ ರೋಡಲ್ಲಿ ನಿಂತ್ಕೊಂಡು ಸಮಸ್ಯೆ ಮಾಡೋದು ಸರಿಯಲ್ಲ ಅಂತ ಹೇಳುವಾಗ ನನ್ನ ಹೆಂಡ್ತಿ ನನ್ನನ್ನು ಬಿಟ್ಟೋಗಿದ್ದಾಳೆ, ನನ್ನ ಹೆಂಡ್ತಿ ನನ್ನನ್ನು ಬಿಟ್ಟೋಗಿದ್ದಾಳೆ ಅಂತ ಹೇಳ್ತಾ ಹೇಳ್ತಾ ಅವ್ರಿಗೆ ಟಾರ್ಚರ್ ಕೊಡ್ತಿರ್ತಾನೆ. ಅವ್ರು ಟಾರ್ಚರ್ ತಡೀಲಾರ್ದೆ ಟ್ರಾಫಿಕ್ ಪೊಲೀಸು ಇವನನ್ನು ಕರ್ಕೊಂಡೋಗಿ FIR file ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಆಟೋ ಹತ್ತಿಸ್ಕೊಂಡು ಕರ್ಕೊಂಡೋಗ್ತಾರೆ. ಪಾರ್ಕ್ ಫ್ರೆಂಡ್ ಎಷ್ಟು ಹೇಳಿದ್ರು ಕೇಳದೆ ಮನೋಜನ್ ಕರ್ಕೊಂಡೋಗಿ ಸ್ಟೇಷನಲ್ಲಿ ಕೂರಿಸ್ತಾರೆ. ಮನೋಜ ಅಲ್ಲೂ ಸುಮ್ಮನಿರ್ದೆ ನನ್ನ ಹೆಂಡ್ತಿ ನನ್ನನ್ನು ಬಿಟ್ಟೋಗಿದ್ದಾಳೆ, ನನ್ನ ಹೆಂಡ್ತಿ ನನ್ನನ್ನು ಬಿಟ್ಟೋಗಿದ್ದಾಳೆ ಅಂತಿರ್ತಾನೆ. ನನ್ನ ತಮ್ಮ ಯಾರು ಗೊತ್ತಾ, ಅವನೇನಾದರೂ ಬಂದರೆ ನಿಮಗೆಲ್ಲ ಡಿಶುಮ್ ಡಿಶುಮ್ ಮಾಡಿಬಿಡ್ತಾನೆ, ನಾನು ಲಾಯರ್ನ ನೋಡಬೇಕು, ನೀವೆಲ್ಲರೂ ನನಗೆ ಸಾರಿ ಕೇಳಬೇಕು ಅಂತೆಲ್ಲ ಏನೇನೋ ಮಾತಾಡ್ತಿರ್ತಾನೆ. ಇವನ್ ಕಾಟ ತಡೀಲಾರ್ದೆ ಇವನಿಗೆ ಬಟ್ಟೆ ಬಿಚ್ಚಿಸ್ ಕೂರಿಸಿ ಅವಾಗಲಾದರೂ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೋತಾನೆ ಅಂತ ಆ ಟ್ರಾಫಿಕ್ ಪೊಲೀಸ್ ಹೇಳ್ತಾನೆ. ಬಟ್ಟೆ ಬಿಚ್ಚಿಸಿ ಒಂದು ಕಡೆ ಕೂರಿಸ್ತಾನೆ. ಆಗಲೂ ಗಲಾಟೆ ಮಾಡ್ತಿರ್ತಾನೆ. ಪಾರ್ಕ್ ಫ್ರೆಂಡ್ ಬಂದು ಮನೇಲಿ ಹೇಳ್ತಾನೆ. ರಂಗನಾಥ್ ಅವ್ರಿಗೆ ಶಾಕ್ ಆಗಿ, ಏನಪ್ಪ ಇವನು ಹೀಗೆಲ್ಲ ಮಾಡ್ಕೊಂಡು ಬಿಟ್ಟಿದ್ದಾನೆ, ಮೊದಲು ಹೋಗೋಣ ನಡಿ ಅಂತ ಸೂರ್ಯನ ಕರ್ಕೊಂಡು ಬರ್ತಾರೆ. ನನ್ನ ಮಗ ಸರ್, ಅವನು ಏನೋ ತಪ್ಪು ಮಾಡಿಬಿಟ್ಟಿದ್ದಾನೆ, ದಯವಿಟ್ಟು ಬಿಟ್ಬಿಡಿ ಅಂತ ರಂಗನಾಥ್ ಅವರು ಕೇಳ್ಕೊತಾರೆ. ಸರ್ ಯಾಕೆ ಈ ಥರ ಕೂರಿಸಿದ್ದೀರಾ, ಅವನೇನು ತಪ್ಪು ಮಾಡ್ದ ಅಂತ ಈ ಥರ ಎಲ್ಲ ಮಾಡ್ತಿದ್ದೀರಾ ಅಂತ ಸೂರ್ಯ ಕೇಳೋಕೆ ಹೋಗ್ತಾನೆ. ಅಷ್ಟರಲ್ಲಿ ಆ ಟ್ರಾಫಿಕ್ ಪೊಲೀಸ್ ಬಂದು, ಏಯ್ ನೀನಾ, ನೀನು ಯಾಕೆ ಇಲ್ಲಿಗೆ ಬಂದಿದ್ದೀಯಾ ಅಂತಾನೆ. ಅವನು ನಮ್ಮಣ್ಣ, ಅದಕ್ಕೆ ಬಂದಿದ್ದೀನಿ ಅನ್ನೋವಾಗ ಒಬ್ಬ ರೌಡಿ ಇನ್ನೊಬ್ಬ ಕುಡ್ಕನಾ? ಏನು ಮನೇಲಿರೋರೆಲ್ಲ ಹೀಗೇನಾ? ನೀನು ಒಂದಿನ ಇದೇ ಥರ ಸಿಕ್ಕಾಕೋ, ಅವಾಗ ಗೊತ್ತಾಗುತ್ತೆ ಏನು ಮಾಡ್ತೀನಿ ಅಂತ, ಅವಾಗ ನೀನು ನೋಡ್ಕೋತೀನಿ ಅಂತ ಟ್ರಾಫಿಕ್ ಪೊಲೀಸ್ ಹೇಳ್ತಿರ್ತಾನೆ. ಅವನು ಯಾವ ತಪ್ಪು ಮಾಡಿಲ್ಲ, ತಪ್ಪು ಮಾಡದೆ ನೀವ್ಯಾಕೆ ಈ ಥರ ಕೂರಿಸಿದ್ದೀರಾ? ನನ್ನ ಮೇಲಿನ ಕೋಪಕ್ಕೆ ಅವನು ಇಲ್ಲಿ ತಂದು ಕೂರಿಸಿದ್ದೀರಾ ಅಂತ ಸೂರ್ಯ ಜೋರು ಜೋರಾಗಿ ಮಾತಾಡ್ತಿರ್ತಾನೆ. ಸೂರ್ಯ, ನೀನು ಸ್ವಲ್ಪ ಹೊತ್ತು ಸುಮ್ಮನಿರು, ನಾನು ಮಾತಾಡ್ತೀನಿ ಅಂತ ರಂಗನಾಥ್ ಅವ್ರು ಹೋಗಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಪಾರ್ಕ್ ಫ್ರೆಂಡ್ ಬಂದು ಸೂರ್ಯನ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಹೀಗೆಲ್ಲ ಬಟ್ಟೆ ಬಿಚ್ಚಿಸಿ ಕೂರಿಸ್ಬಿಟ್ಟಿದ್ದೀರಲ್ಲ ಅಂತ ರಂಗನಾಥ್ ಅವರು ಕಣ್ಣೀರಾಗ್ತಿರ್ತಾರೆ. ನಿಮ್ಮ ಮಗನಿಗೆ ಪ್ಯಾಂಟ್ ಬಿಚ್ಚಿಸಿಲ್ಲ, ಅದಕ್ಕೆ ಸಂತೋಷ ಪಡಿ ಅಂತಾರೆ ಟ್ರಾಫಿಕ್ ಪೊಲೀಸು. ಸೂರ್ಯನ ಹತ್ರ ಗಲಾಟೆ ಮಾಡ್ಕೊಂಡಿದ್ದ ಪೊಲೀಸು ಅಲ್ಲಿಗೆ ಬಂದು FIR file ಮಾಡಾಗಿದೆ, ಬಿಡೋಕ್ಕಾಗಲ್ಲ ಅಂತಾರೆ. ಬಿಡೋಕ್ಕಾಗಲ್ಲ ಅಂತಾರೆ. ನಂತರ ರಂಗನಾಥ್ ಅವರು ಅಷ್ಟೊಂದು ಸರಿ ಕೇಳ್ಕೊಂಡ್ಮೇಲೆ SI ಅವ್ರು ಬಂದಮೇಲೆ ಮಾತಾಡಿ ಅಂತಾರೆ. SI ಅವ್ರು ಬಂದಾಗ ರಂಗನಾಥ್ ಅವರು, ಸರ್ ನನ್ನ ಮಗ ಏನೋ ತಪ್ಪು ಮಾಡಿಬಿಟ್ಟಿದ್ದಾನೆ, ಅವನು ಈ ಥರ ಕುಡಿಯೋನಲ್ಲ, ಮನೇಲಿ ತೊಂದರೆ ಆಗ್ಬಿಟ್ಟಿದೆ, ಫ್ಯಾಮಿಲಿ ಪ್ರಾಬ್ಲಮ್ಮು ಸರ್, ಅವನು ಈ ಥರ ಇನ್ನೊಂದು ಸರಿ ಮಾಡದೇ ಇರೋ ಹಾಗೆ ನಾನು ಬುದ್ಧಿ ಹೇಳ್ತೀನಿ, ದಯವಿಟ್ಟು ಬಿಟ್ಬಿಡಿ ಅಂತ ಕೇಳ್ಕೊತಾರೆ. ನೀವೇನು ಕೆಲಸ ಮಾಡೋದು ಅಂತ ರಂಗನಾಥ್ ಅವ್ರನ್ನ ಕೇಳುವಾಗ, ನಾನು ರಿಟೈರ್ಡ್ ಆಗಿರೋ railway engine driver sir, sir ದಯವಿಟ್ಟು ನನ್ನ ಮಗನ ಬಿಟ್ಬಿಡಿ ಸರ್ ಅಂತ ಇನ್ನೊಂದು ಸರಿ ಕೇಳ್ಕೊತಾರೆ. SI ಅವರು ಆ ಟ್ರಾಫಿಕ್ ಪೊಲೀಸ್ನ ಕರೆದು ಬಿಟ್ಬಿಡಿ ಅವ್ರನ್ನ ಅಂತ ಹೇಳ್ತಾರೆ. ಸರ್ FIR ಅಂದಾಗ ಅದನ್ನು ಕ್ಲೋಸ್ ಮಾಡಿಬಿಟ್ಟು ಕಳಿಸಿ, ಒಬ್ಬ ತಂದೆ ತನ್ನ ಮಗನಿಗೋಸ್ಕರ ಇಲ್ಲಿವರೆಗೂ ಬಂದಿದ್ದಾರೆ, ಅವರು ಅವ್ರ ಮಕ್ಕಳನ್ನ ಚೆನ್ನಾಗಿ ಬೆಳೆಸಿದ್ದಾರೆ ಅನಿಸುತ್ತೆ, ಆ ನೋವು ಅವ್ರ ಕಣ್ಣಲ್ಲಿ ಕಾಣಿಸ್ತಿದೆ, ಅವರನ್ನು ಬಿಟ್ಟು ಕಳಿಸಿ ಅಂತಾರೆ SI. Ranganath ಅವರು ಕಣ್ಣೀರಾಗ್ತಾ ಮನೋಜ್ಗೆ ಶರ್ಟ್ ಹಾಕಿಸ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಮನೆಗೆ ಬಂದು ರಂಗನಾಥ್ ಅವರು, ನಾನು ಹಗಲು ರಾತ್ರಿ ಕಷ್ಟಪಟ್ಟು ರೈಲ್ವೆ ಇಂಜಿನ್ ಡ್ರೈವರ್ ಆಗಿ ದುಡ್ದೆ, ನಿಮ್ಗಳಿಗೋಸ್ಕರ ಅಲ್ವಾ ಇಷ್ಟೊಂದೆಲ್ಲ ಮಾಡಿದ್ದು, ನಿಮ್ಮನ್ನೆಲ್ಲ ಸಾಕಿ ಸಲ್ವಿ ದೊಡ್ಡವರನ್ನಾಗಿ ಮಾಡಿದೆ, ಈ ಸಂತೋಷ ಅನುಭವಿಸೋಕೆನಾ ಇನ್ನು ಇದನ್ನೆಲ್ಲ ನೋಡಿಕೊಂಡು ಎಷ್ಟು ದಿನ ಇರಬೇಕು ಅಂತ ಅಂತಿರ್ತಾರೆ. ನೀನು ಯಾಕಪ್ಪ ಈ ಥರ ಎಲ್ಲ ಮಾತಾಡ್ತೀಯಾ, ಎಲ್ಲ ಸರಿ ಹೋಗುತ್ತೆ, ಸಮಾಧಾನ ಮಾಡ್ಕೊಳಪ್ಪ ಅಂತ ಸೂರ್ಯ ಸಮಾಧಾನ ಮಾಡ್ತಿರ್ತಾನೆ. ಮನೋಜ ಮಾತ್ರ ಇನ್ನೂ ನನ್ನ ಹೆಂಡ್ತಿ ಬಿಟ್ಟೋದ್ಲು, ನನ್ನ ಹೆಂಡ್ತಿ ಬಿಟ್ಟೋದ್ಲು ಅಂತಾನೆ ಅಂತಿರ್ತಾನೆ. ಸೂರ್ಯ ಸಮಾಧಾನ ಮಾಡಿ ಅವನನ್ನು ರೂಮಿಗೆ ಕರ್ಕೊಂಡೋಗಿ ಮಲಗಿಸ್ತಾನೆ. ಇದನ್ನೆಲ್ಲ ನೋಡಿಕೊಂಡು ಇನ್ನೂ ನನ್ನ ಕೈಲಿ ಸುಮ್ಮನಿರೋಕ್ಕಾಗಲ್ಲ, ಊರಿಗೋಗಿ ಅಮ್ಮನ ಕರ್ಕೊಂಡು ಬರ್ತೀನಿ ಅಂತಾರೆ ರಂಗನಾಥ್ ಅವರು. ಅಪ್ಪ, ನಾನು ಮೀನಾ ಕೂಡ ಇದನ್ನೇ ಮಾತಾಡ್ಕೊಂಡ್ವಿ, ಲಕ್ಕಿ ಮನೆಗೆ ಬಂದರೆ ಎಲ್ಲ ಸರಿ ಹೋಗುತ್ತೆ ಅಂತಾನೆ ಸೂರ್ಯ. ನಾನೇ ಹೋಗಿ ಕಾರಲ್ಲಿ ಕರ್ಕೊಂಡು ಬರ್ತೀನಿ ಅನ್ನೋವಾಗ, ನೀನು ನಿನ್ನ ಕೆಲಸ ನೋಡ್ಕೊ, ನಾನು ಅಮ್ಮನ ಜೊತೆ ಮಾತಾಡೋದಿದೆ, ನಾನೇ ಹೋಗಿ ಕರ್ಕೊಂಡು ಬರ್ತೀನಿ ಅಂತಾರೆ ರಂಗನಾಥ್ ಅವರು. ಸರಿನಪ್ಪ, ನಿನ್ನನ್ನು ಬಸ್ ಹತ್ತಿಸ್ ಬರ್ತೀನಿ ಅಂತ ಸೂರ್ಯ ಕರ್ಕೊಂಡೋಗ್ತಾನೆ. ಸೂರ್ಯ ರಂಗನಾಥ್ ಅವ್ರನ್ನ ಕಳಿಸ್ಕೊಟ್ಟು ಮನೆಗೆ ಬರ್ತಾನೆ. ಮೀನಾ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಮೀನಾ ಯಾಕೆ ಕೂತಿದ್ಯಾ ಅಂತ ಕೇಳುವಾಗ, ನಿಮ್ಮಣ್ಣ ಎಲ್ಲೋ ಎದ್ದೋದ್ರು ಅಂತಾಳೆ. ಅವನೇನು ಚಿಕ್ಕ ಮಗುನಾ, ಬರ್ತಾನೆ ಬಿಡು, ಎಲ್ಲ ಊಟ ಮಾಡಕ್ಕೆ ಹೋಗಿರ್ಬೇಕು ಅಂತಾನೆ ಸೂರ್ಯ. ನಾನು ಏನಾದರೂ ಮಾಡ್ಕೊಡ್ತಿದ್ನಲ್ಲ ಅಂತಾಳೆ ಮೀನಾ. ಮನೆಯಲ್ಲಿ ಹೆಂಡ್ತಿ ಇಲ್ಲ, ಅಮ್ಮನೂ ಇಲ್ಲ, ಇನ್ನೇನು ಮಾಡ್ತಾನ ಅವನು, ಬರ್ತಾನೆ ಬಿಡು, ಏನಾದರೂ ಮಾಡಿದ್ಯಾ ಅಂತಾನೆ. ನಾನೇನೂ ಮಾಡಿಲ್ಲ ಇನ್ನೂ ಅಂತ ಹೇಳಿದಾಗ, ನಾನೇ ಊಟ ತಂದಿದ್ದೀನಿ ಅಂತೇಳಿ ತಗೋ ಅಂತ ಕೊಡ್ತಾನೆ. ಕೈಯಲ್ಲಾಗಿರೋ ಗಾಯ ಪರವಾಗಿಲ್ವಾ, ಕೊಡು ನಾನೇ ಊಟ ಮಾಡಿಸ್ತೀನಿ ಅಂತ ಸೂರ್ಯ ಮೀನಾಗೆ ಊಟ ಮಾಡಿಸ್ತಾ, ಮೀನಾ ನನಗೆ ಇನ್ನೂ ಡೌಟ್ ಇದೆ ಆ ಪಾರ್ಲರ್ ಅಮ್ಮನ ಮೇಲೆ, ಆಯಮ್ಮ ಇನ್ನೂ ಏನೇನೋ ಮುಚ್ಚಿಟ್ಟಿದ್ದಾಳೆ, ಅದನ್ನೆಲ್ಲ ಹೇಗಾದರೂ ಮಾಡಿ ತಿಳ್ಕೊಬೇಕು ಅಂತ ಸೂರ್ಯ ಹೇಳ್ತಾನೆ. ಹೇಗ್ರಿ ತಿಳ್ಕೊಳಕ್ಕಾಗುತ್ತೆ, ಈಗಲೇ ಮನೇಲಿ ಇಷ್ಟೊಂದು ಸಮಸ್ಯೆ ಆಗಿದೆ, ಮನೇಲಿ ಬೇರೆ ಯಾರೂ ಇಲ್ಲ, ತುಂಬಿದ ಮನೆ, ಈಗ ನೋಡಿದ್ರೆ ಮನೆಯಲ್ಲಿ ಯಾರೂ ಇಲ್ಲ, ನನಗಂತೂ ತುಂಬ ಬೇಜಾರಾಗ್ತಿದೆ ಅಂತಾಳೆ. ಎಲ್ರಿಗೂ ನೀನೇ ಅಡುಗೆ ಮಾಡಾಕ್ತಿದ್ದೆ, ಈಗ ಯಾರೂ ಇಲ್ಲ, ಸ್ವಲ್ಪ ದಿನ ರೆಸ್ಟ್ ತಗೊಳ್ಳೋದು ಬಿಟ್ಟು ನೀನೇನು ಮೀನಾ, ಇನ್ನೇನು ಲಕ್ಕಿ ಬರ್ತಾರಲ್ಲ ಎಲ್ಲ ಸರಿ ಮಾಡ್ತಾರೆ ಬಿಡು ಅಂತಾನೆ. ಆದರೆ ಈ ಪಾರ್ಲರ್ ಅಮ್ಮನ ಮೇಲೆ ಡೌಟು ನನಗಿನ್ನೂ ಕಡಿಮೆ ಆಗಿಲ್ಲ. ಒಂದು ಕೆಲಸ ಮಾಡೋಣ, ಹೇಗಿದ್ರು ಮನೆಯಲ್ಲಿ ಯಾರೂ ಇಲ್ಲ, ಈಗ ಹೋಗಿ ಅವ್ರ ರೂಮನ್ನು ಹುಡ್ಕಿದ್ರೆ ಗೊತ್ತಾಗುತ್ತೆ, ಏನಾದರೂ ಕ್ಲೂ ಸಿಗ್ಬೋದು ಅಂತಾನೆ. ರೀ ಇದೆಲ್ಲ ಸರಿ ಇಲ್ಲ, ಬೇರೆಯವ್ರ ರೂಮ್ನ ಅವ್ರು ಇಲ್ಲದೆ ಇರುವಾಗ ಹುಡ್ಕೋದು ಅಂತಂದರೆ ಏನು ಅಂತಾಳೆ ಮೀನಾ. ಈ ಚಾನ್ಸ್ ಬಿಟ್ಟರೆ ಮತ್ತೆ ಸಿಗೋಲ್ಲ ಮೀನಾ, ನಾನು ಹೇಳ್ದಾಗ ಕೇಳು ಅಂತಾನೆ ಸೂರ್ಯ. ಇಲ್ಲ ರೀ, ನನಗಂತೂ ಇದಕ್ಕೆ ಒಪ್ಪಿಗೆ ಇಲ್ಲ ಅನ್ನೋವಾಗ ಟಾಸ್ ಹಾಕು ಅಂತ ಕಾಯಿನ್ ಕೊಡ್ತಾನೆ. ಟಾಸ್ ಹಾಕ್ದಾಗ ಸೂರ್ಯನ ಪರವಾಗಿ ಬರುತ್ತೆ. ಈಗ ಬಾ ಮೀನಾ, ನನ್ನ ಪರವಾಗಿ ಬಂತು, ಈಗ ಹೋಗಿ ಹುಡ್ಕೋಣ, ನಾವು ಹುಡ್ಕೋದೇ ಸರಿ ಅಂತೇಳಿ ಮೊದಲು ಮೇನ್ ಡೋರ್ನ ಲಾಕ್ ಮಾಡಿ ನಂತರ ರೂಮ್ ಒಳಗೋಗಿ ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಾರೆ. ನೋಡು ಮೀನಾ, ಇದು ಹೆಂಗಸ್ರಿರೋ ರೂಮು, ನೀನು ಆ ಕಡೆ ಕಬೋರ್ಡಲ್ಲೆಲ್ಲ ಹುಡ್ಕು, ನಾನು ಈ ಕಡೆ ಹುಡುಕ್ತೀನಿ ಅಂತ ಮೀನಾ ಸೂರ್ಯ ಹುಡುಕ್ತಾ ಇರ್ತಾರೆ. ಹುಡುಕ್ತಿರುವಾಗ ಮೀನಾಗೆ ಒಂದು ಚಿಕ್ಕ ಕವರ್ ಸಿಗುತ್ತೆ. ಅದನ್ನ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಮಗು ಬಟ್ಟೆ ಇರುತ್ತೆ, ಅಂದರೆ ಕ್ರಿಶ್ ಬಟ್ಟೆ. ಇದೇನಿದು ಚಿಕ್ಕ ಮಗುವಿನ ಬಟ್ಟೆ ಇಲ್ಲಿಗೆ ಯಾಕೆ ಬಂತು ಅಂತ ಮೀನಾ ಕೇಳ್ತಾಳೆ. ಎಷ್ಟು ವಯಸ್ಸಿಂದಿರ್ಬೋದು ಅಂತ ಬಟ್ಟೆನ ಓಪನ್ ಮಾಡಿ ನೋಡ್ತಾರೆ. ಇದು ಕ್ರಿಶ್ ಇದ್ದಾನಲ್ಲ ಆ ವಯಸ್ಸಿನ ಹುಡುಗರು ಬಟ್ಟೆ ಅಂತ ಸೂರ್ಯ ಹೇಳ್ತಾನೆ. ಈ ಬಟ್ಟೆ ಹೆಂಗೆ ಇವ್ರ ರೂಮಲ್ಲಿ ಬಂತು ಅಂತ ಮೀನಾ ಸೂರ್ಯಗೆ ಡೌಟ್ ಬರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.